ನಮಸ್ಕಾರ ರೈತ ಬಾಂಧವರೇ. ಸಮೃದ್ಧ ಆರೋಗ್ಯಕರ ಅಡಿಕೆ ಇಳುವರಿಯ ಕನಸು ನಾವೆಲ್ಲರೂ ಕಾಣುತ್ತೇವೆ. ಆದರೆ ನಿಮ್ಮ ಮಣ್ಣಿನಲ್ಲಿರುವ ಒಂದು ಗುಪ್ತ ಸಮಸ್ಯೆಯಿಂದ ನಿಮ್ಮ ಅಮೂಲ್ಯವಾದ ಬೆಳೆಯನ್ನು ನಿಧಾನವಾಗಿ ಹಾನಿಗೊಳ್ಳುತ್ತಿರಬಹುದು. ಬೆಳವಣಿಗೆ ಕುಂಠಿತಗೊಳ್ಳುವುದು, ಎಲೆಗಳು ಹಳದಿಯಾಗುವುದು ಮತ್ತು ರೋಗಕ್ಕೂ ತುತ್ತಾಗುತ್ತಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಆಮ್ಲೀಯ ಮಣ್ಣು ಅಥವಾ ಕಡಿಮೆ ಮಣ್ಣಿನ ಪಿಎಚ್. ಆಮ್ಲೀಯ ಮಣ್ಣಿನಲ್ಲಿ ನಿಮ್ಮ ಅಡಿಕೆ ಮರಕ್ಕೆ ಅತ್ಯಗತ್ಯವಾದ ಫಾಸ್ಫರಸ್, ಪೊಟ್ಯಾಸಿಯಂ ಮತ್ತು ಕ್ಯಾಲ್ಸಿಯಂನಂತಹ ಪೋಷಕಾಂಶಗಳು ಮಣ್ಣಿನಲ್ಲಿ ಲಾಕ್ ಆಗಿರುತ್ತವೆ. ಬೇರುಗಳಿಗೆ ಅವುಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ಪೋಷಕಾಂಶಗಳಿದ್ದರೂ ನಿಮ್ಮ ಸಸ್ಯಕ್ಕೆ ಅದನ್ನು ಹೀರಿಕೊಳ್ಳಲು ಸಾಧ್ಯವಾಗದಂತೆ. ಮತ್ತೊಂದೆಡೆ ಅಲ್ಯೂಮಿನಿಯಂ ಮತ್ತು ಮ್ಯಾಂಗನೀಸ್ನಂತಹ ವಿಷಕಾರಿ ಅಂಶಗಳು ಅತಿಯಾಗಿ ಲಭ್ಯವಾಗಿ ನಿಮ್ಮ ಅಡಿಕೆ ಮರಗಳ ಬಿಳಿ ಬೇರುಗಳ ತುದಿ ಸುಟ್ಟ ಹಾಗೆ ಆಗುತ್ತವೆ. ಅಲ್ಲದೆ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತವೆ. ಆಮ್ಲೀಯ ಮಣ್ಣು ಹಾನಿಕಾರಕ ರೋಗಗಳಿಗೆ ಆಶ್ರಯ ತಾಣವಾಗುತ್ತದೆ. ಪೋಷಕಾಂಶಗಳ ಕೊರತೆಯಿಂದ ಈಗಾಗಲೇ ದುರ್ಬಲಗೊಂಡಿರುವ ನಿಮ್ಮ ಅಡಿಕೆ ಮರಗಳು ಕೊಳೆ ರೋಗ ಮತ್ತು ಅಣಬೆ ರೋಗದಂತಹ ಮಾರಣಾಂತಿಕ ರೋಗಗಳಿಗೆ ಹೆಚ್ಚು ಒಳಗಾಗುತ್ತವೆ. ಇದರಿಂದ ಹಿಂಗಾರು ಒಣಗುವುದು, ಕಾಯಿ ಉದುರುವುದು, ಅಲ್ಲದೆ ಕೆಲವೊಮ್ಮೆ ನಿಮ್ಮ ಅಡಿಕೆ ಮರಗಳ ಸಾವಿಗೂ ಕಾರಣವಾಗಬಹುದು. ಆಮ್ಲೀಯ ಮಣ್ಣಿನಿಂದಾಗಿ ಒತ್ತಡಕ್ಕೊಳಗಾದ ಅಡಿಕೆ ಮರವು ದುರ್ಬಲಗೊಳ್ಳುತ್ತದೆ ಮತ್ತು ಸಾಮಾನ್ಯ ಕೀಟಗಳ ವಿರುದ್ಧ ಹೋರಾಡಲು ತನ್ನ ನೈಸರ್ಗಿಕ ಪ್ರತಿರೋಧ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಇದು ಕೀಟಗಳಿಗೆ ಆಕ್ರಮಣ ಮಾಡಲು ಒಂದು ಮುಕ್ತ ಆಹ್ವಾನದಂತೆ ನಿಮ್ಮ ಇಳುವರಿಗೆ ಮತ್ತಷ್ಟು ಹಾನಿ ಮಾಡಿ ಉತ್ಪಾದನಾ ವೆಚ್ಚವನ್ನು ಹೆಚ್ಚಿಸುತ್ತೆ. ಹಾಗಾದ್ರೆ ಈ ಆಮ್ಲೀಯ ಮಣ್ಣಿನ ಸಮಸ್ಯೆಗೆ ಪರಿಹಾರವೇನು? ನಿಮ್ಮ ಮಣ್ಣಿನ ನೈಸರ್ಗಿಕ ಜೀವಶಕ್ತಿಯನ್ನು ಪುನರುಜ್ಜೀವನಗೊಳಿಸಲು ಮೈಕ್ರೋಬಿ dr soil ಜೈವಿಕ ಒಳಸುರಿಗಳನ್ನು ಬಳಸೋದೊಂದೇ ಉತ್ತರ. ಡಾಕ್ಟರ್ ಸಾಯಿಲ್ನಲ್ಲಿರುವ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ನಿಮ್ಮ ಮಣ್ಣನ್ನು ಪರಿವರ್ತಿಸಲು ನಿರಂತರವಾಗಿ ಶ್ರಮಿಸುತ್ತವೆ. ಈ ಸೂಕ್ಷ್ಮಾಣುಜೀವಿಗಳು ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂನಂತಹ ಲಾಕ್ ಆಗಿರುವ ಪೋಷಕಾಂಶಗಳನ್ನು ಸಕ್ರಿಯವಾಗಿ ಕರಗಿಸಿ ನಿಮ್ಮ ಅಡಿಕೆ ಮರಗಳಿಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತವೆ. ಇದರಿಂದ ಮಣ್ಣಿನ ಪಿಎಚ್ ಅನ್ನು ಸಮತೋಲನಗೊಳಿಸಲು ಮತ್ತು ಸ್ಥಿರಗೊಳಿಸಲು ಸಹಾಯ ಮಾಡುತ್ತವೆ. ಮೈಕ್ರೋಬಿ dr soil ಮಣ್ಣಿನ ರಚನೆಯನ್ನು ಸುಧಾರಿಸುತ್ತೆ, ಗಾಳಿಯಾಡುವಿಕೆ ಮತ್ತು ನೀರಿನ ಇಂಗುವಿಕೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಅಡಿಕೆ ಬೇರುಗಳು ಹೆಚ್ಚು ಆಳವಾಗಿ ಮತ್ತು ಬಲವಾಗಿ ಬೆಳೆಯಲು ಅನುವು ಮಾಡಿಕೊಡುತ್ತದೆ. ನಿಮ್ಮ ಮರಗಳನ್ನು ರೋಗ ಮತ್ತು ಹವಾಮಾನದ ಒತ್ತಡಗಳಿಗೆ ನೈಸರ್ಗಿಕವಾಗಿ ಹೆಚ್ಚು ನಿರೋಧಕವಾಗುತ್ತವೆ. ಜೊತೆಗೆ ಈ ಸೂಕ್ಷ್ಮಾಣುಜೀವಿಗಳು ಜೈವಿಕ ನಿಯಂತ್ರಣ ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸಿ ಹಾನಿಕಾರಕ ರೋಗಕಾರಕಗಳನ್ನು ನಿಗ್ರಹಿಸುತ್ತವೆ.
ಮೈಕ್ರೋಬಿ ಡಾಕ್ಟರ್ ಸಾಯಿಲ್ನಿಂದ ನಿಮ್ಮ ಮಣ್ಣನ್ನ ಪುನರುಜ್ಜೀವನಗೊಳಿಸುವ ಮೂಲಕ ನೀವು ಕೇವಲ ರೋಗಲಕ್ಷಣಗಳಿಗೆ ಚಿಕಿತ್ಸೆ ನೀಡುತ್ತಿಲ್ಲ, ನೀವು ಮೂಲ ಕಾರಣವನ್ನ ಪರಿಹರಿಸುತ್ತಿದ್ದೀರಿ. ಇದರಿಂದ ನಿಮಗೆ ಆರೋಗ್ಯಕರ ಮರಗಳು, ಹೆಚ್ಚಿನ ಇಳುವರಿ ಮತ್ತು ಲಾಭದಾಯಕ ಅಡಿಕೆ ಫಸಲಿಗೆ ಕಾರಣವಾಗುತ್ತದೆ. ನಿಮ್ಮ ಮಣ್ಣಿನ ಪಿಎಚ್ ಪರೀಕ್ಷಿಸಲು ಕೆಳಗೆ ನೀಡಿರುವ ಫೋನ್ ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನ ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನಲ್ Subscribe ಮಾಡಿ.